ಕಡೆಯಿಂದ ಅಧಿಕ ಧ್ಯಾನಗಳಿಲ್ಲ, ಗುರುಪಾದ ಪೂಜೆಯಿಂದ ಅಧಿಕ ಅರ್ಚನೆಗಳಿಲ್ಲ, ಗುರುವಚನಕ್ಕಧಿಕ ಮಂತ್ರಮದಿಲ್ಲ, ಗುರುವಿನಿಂದ ಅಧಿಕವಾಗಿರ್ಪುದಿಲ್ಲ, ಗುರುವಿನ ಕಟಾಕ್ಷದಿಂದ ಅಧಿಕ ಮೋಕ್ಷಗಳಿಲ್ಲ. ನಿರುತದಿಂ ನಾಸ್ತಿ ತತ್ವಂ ಗುರೋಹೋ ಪರಮೆಂಬ ಸುರುಚಿರಾಗಮದಿಂದ ಗುರುವಧಿಕ ನಿಂತಪ್ಪ ಗುರುಕರೋದ್ಭವರಧಿಕರು. ಗುರುವೇ ಅಜ್ಞಾನ ತಿಮಿರಾರ್ಕ ಭವಭಂಜನನು, ಗುರುವೇ ಭಕ್ತಿ ಜ್ಞಾನ ವೈರಾಗ್ಯ ಮಂದಿರನು, ಗುರುವೇ ದೀಕ್ಷೆ ಸುಶೀಕ್ಷೆ ಮೋಕ್ಷಕ್ಕೆ ಕಾರಣಕರ್ತೃವಲ್ಲದಿನ್ನೋರ್ವರಿಲ್ಲ. ಗುರುವಿನಿಂದಧಿಕ ದೈವಂಗಳಿಲ್ಲೆಂದರದು ಹರನು ನಗುರೋರಧಿಕ ವಿದಿತವೆಂದೋದಿದನು, ನಿರುತವಿದು ಕೇಳು ಸದ್ಗುರುವಧಿಕ ನಿಂತಪ್ಪ ಗುರುಕರೋದ್ಭವರಧಿಕರು. ಪ್ರಥಮದಲ್ಲಿ ಬಸವಾದಿ ಪ್ರಮಥರನ್ನ ಸಿದ್ಧಗಂಗಾ ಗುರು ಪರಂಪರೆಯನ್ನ ಭಕ್ತಿಯಿಂದ ಸ್ಮರಿಸುತ್ತಾ, ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಸರ್ವಾಂಗಲಿಂಗ ಚೇತನವನ್ನ ನೆನೆದು, ಎನ್ನ ಮಾರ್ಗದರ್ಶಕರು ಮಾತೃಹೃದಯಗಳಾದ ಎನ್ನ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶ್ರೀಗಳಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ಇವತ್ತು ವಿಶೇಷವಾದಂತಹ ಉಪನ್ಯಾಸವನ್ನು ನೀಡಿದಂತಹ ನಮ್ಮ ಶ್ರೀಮಠದ ಸದ್ಭಕ್ತರು, ಸಾಹಿತಿಗಳು, ಚಿಂತಕರು ಆಗಿರುವಂತಹ ಶರಣಶ್ರೀ ಪಿನಾಕಪಾಣಿಯವರೇ, ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳೇ, ಪ್ರೀತಿಯ ಮಕ್ಕಳೇ, ಇವತ್ತು ಈ 27ನೇ ಶಿವತತ್ವ ಚಿಂತನಾ ಗೋಷ್ಠಿಯಲ್ಲಿ ನಾವು ಅನೇಕ ಮೌಲ್ಯಯುತವಾಗಿರುವಂತಹ ಚಿಂತನೆಗಳನ್ನ ನಾವೆಲ್ಲ ಅರ್ಥಕೊಂಡಿರುವಂತವ್ರು. ಇವತ್ತು ಬಹುಶಃ ಇವತ್ತಿನ ಶಿವನುಡಿಯಲ್ಲಿ ನಾನು ಬಸವಣ್ಣನವರ ವಿಶಿಷ್ಟ ಯೋಜನೆಗಳನ್ನ ಕುರಿತು ಮಾತನಾಡುವಂತ ಸಂದರ್ಭ ಇತ್ತು. ಆದರೆ ಬಹಳ ದೂರದಿಂದ ಪಿನಾಕಪಾಣಿಯವರು ಬರ್ತಾರೆ ಅಂತಕ್ಕಂಥ ಉದ್ದೇಶದಿಂದ ಅವರಿಗೆ ಹೆಚ್ಚು ಸಮಯವನ್ನ ಕೊಡಬೇಕು ಅಂತಕ್ಕಂಥ ಆಶಯವನ್ನ ಇಟ್ಟುಕೊಂಡು ಪ್ರತಿ ಚಿಂತನಾಗೋಷ್ಠಿಯು ಸಹ ಬಹಳ ತಡವಾಗಿ ಮುಕ್ತಾಯ ಆಗೋದ್ರಿಂದ ನಮ್ಮ ನಗರ ಪ್ರದೇಶದಿಂದ ಅನೇಕ ಹಿರಿಯರು ಬಂದಿರ್ತಾರೆ, ಅವ್ರಿಗೂ ಆ ಅವಕಾಶವನ್ನ ಬೇಗ ಮನೆಗೆ ತೆರಳೋಕ್ಕೆ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಇವತ್ತು ಅದಕ್ಕೊಂದಷ್ಟು ವಿರಾಮವನ್ನ ಕೊಡಬೇಕು ಅಂತಕ್ಕಂಥ ಮನಸ್ಥಿತಿಯಲ್ಲಿ ಇದ್ದಂಥ ನಡುವೆಯಲ್ಲಿ ನಮ್ಮ ನಿರೂಪಕರು ಪೂಜ್ಯರು ತಾವೇನಾದ್ರೂ ಮಾಡಿ ಒಂದೆರಡು ಹಿತನುಡಿಗಳನ್ನ ಈ ಆಶೀರ್ವಚನವನ್ನ ಆಡಲೇಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿದ್ರು. ಹಾಗಾಗಿ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಲ್ಲ ಅಂತಕ್ಕಂಥ ಭಾವನೆಯನ್ನ ಇಟ್ಕೊಂಡು ಇವತ್ತಿನ ಚಿಂತನಾ ಗೋಷ್ಠಿಯಲ್ಲಿ ಪ್ರಮುಖವಾಗಿರುವಂತಹ ವಿಷಯ ನಮಗೆಲ್ಲ ಗೊತ್ತಿರುವಂತಹದ್ದು. ಈಗಾಗಲೇ ಪೂಜ್ಯರು ವಚನಾರ್ಥ ಚಿಂತನದಲ್ಲಿ ಮತ್ತೆ ಒಬ್ಬ ಪುಟ್ಟ ಬಾಲಕ ಸಿದ್ದು ಧವನ ಅಂತಕ್ಕಂಥವ್ರು ಅವರ ಚಿಂತನೆಯಲ್ಲಿ, ಅದರ ಜೊತೆಗೆ ನಮ್ಮ ಪಿನಾಕಪಾಣಿಯವರ ಒಂದು ಚಿಂತನೆಯಲ್ಲಿದ್ದಂತಹ ಒಂದು ವಿಶೇಷವಾದಂತಹ ಅಂಶ ನಾವೆಲ್ಲ ಗಮನಿಸಬೇಕಾಗಿರುವಂತಹದ್ದು. ಕನ್ನಡ ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ವಿಶ್ವ ಸಾಹಿತ್ಯದಲ್ಲಿ ಅತ್ಯಂತ ಪ್ರಮುಖವಾಗಿರುವಂತಹ ಸಾಹಿತ್ಯ ಅದು ವಚನ ಸಾಹಿತ್ಯವನ್ನು ಕುರಿತು ಮಾತನಾಡಿರುವಂತಹದ್ದು.
ಮಾತನಾಡಿದಂಥವರು ಅನೇಕ ವಿಚಾರಗಳನ್ನ ಈಗ ವಚನ ಸಾಹಿತ್ಯದ ಮೂಲಕ ನಿಮಗೆ ತಿಳಿಸಿಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ವಚನ ಸಾಹಿತ್ಯ ಬರುವುದಕ್ಕಿಂತ ಮುಂಚೆ ಇನ್ಯಾವುದೇ ಸಾಹಿತ್ಯ ಇರಲಿಲ್ವಾ, ಯಾಕಿಷ್ಟೊಂದು ವಚನ ಸಾಹಿತ್ಯ ಮೌಲ್ಯಗಳನ್ನ ಪಡ್ಕೊಂತು ಅಂತಕ್ಕಂಥದ್ದು ನಮ್ಮ ಮುಂದೆ ಇರುವಂತ ಒಂದು ಆಲೋಚನೆ. ವಚನ ಸಾಹಿತ್ಯ ಬರುವುದಕ್ಕಿಂತ ಮುಂಚೆ ಸಾಕಷ್ಟು ಸಾಹಿತ್ಯಗಳಿದ್ವು, ಇಲ್ಲ ಅಂತ ಅಲ್ಲ. ಆದ್ರೆ ಒಂದು ಸಾಹಿತ್ಯ ಏನಾಗಬೇಕು ಅಂತಂದ್ರೆ ಅದು ಬದುಕನ್ನ ಹಸನುಗೊಳಿಸುವಂತ ಕೆಲಸ ಆಗಬೇಕು. ಬದುಕನ್ನ ಹಸನುಗೊಳಿಸುವಂತ ಕೆಲಸದ ಜೊತೆಗೆ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಓರೆಕೋರೆಗಳನ್ನ ತಿದ್ದುವಂಥದ್ದಾಗಿರಬೇಕು. ಅದರ ಜೊತೆಗೆ ಸಮಾಜದಲ್ಲಿ ನಡೆಯುವಂತ ಶೋಷಣೆಯನ್ನ ಪ್ರಬಲವಾಗಿ ಆ ಸಾಹಿತ್ಯ ಖಂಡಿಸಬೇಕಂತೆ. ಮತ್ತೆ ಆತ್ಮೋದ್ಧಾರ ಮತ್ತೆ ಸಾಮಾಜಿಕ ಬದಲಾವಣೆಯನ್ನ ಯಾವ ಸಾಹಿತ್ಯ ತರುತ್ತೋ ಅದು ನಿಜವಾದಂಥ ಸಾಹಿತ್ಯ, ಅದಕ್ಕೆ ಹೆಚ್ಚು ಮೌಲ್ಯ ಇರುತ್ತೆ. ಇಂತಹ ಒಂದು ಆಮೂಲಾಗ್ರ ಬದಲಾವಣೆಯನ್ನು ನಾವು ಕಂಡಿದ್ದು ಎಲ್ಲಿ ಅಂದ್ರೆ ಅದು ವಚನ ಸಾಹಿತ್ಯದಲ್ಲಿ ಅಂತ ನಾವೆಲ್ಲ ಬಹಳ ಅಭಿಮಾನದಿಂದ ಹೇಳ್ಬೇಕಾಗ್ತದೆ. ಒಂದ್ ಕಡೆ ಹೇಳ್ತಾರೆ ದಾರ್ಶನಿಕರು, values are not taught but they are catch ಅಂತಕ್ಕಂಥ ಮಾತು. ಅಂದ್ರೆ ಮೌಲ್ಯಗಳನ್ನ ನಾವು ಬೋಧಿಸುವುದನ್ನ ಅವುಗಳನ್ನ ಗ್ರಹಿಸಬೇಕು ಅಂತಕ್ಕಂಥ ಮಾತು. ಈ ವಚನ ಸಾಹಿತ್ಯ ಇನ್ನೊಂದು ಹೆಜ್ಜೆ ಹೋಗಿ ಹೇಳುತ್ತೆ, ಮೌಲ್ಯಗಳನ್ನ ಬೋಧಿಸೋದಷ್ಟೇ ಅಲ್ಲ, ಗ್ರಹಿಸುವುದಷ್ಟೇ ಅಲ್ಲ, ಅದನ್ನ ಬದುಕಿನಲ್ಲಿ ಆಚರಣೆಯನ್ನ ತರಬೇಕು ಅಂತಕ್ಕಂಥ ಒಂದು ವಿಶಿಷ್ಟವಾದಂಥ ಆಲೋಚನೆಯನ್ನ ಇಟ್ಟುಕೊಂಡಿರುವಂತ ಒಂದು ವಿಶ್ವ ಸಾಹಿತ್ಯ ಅಂದ್ರೆ ಅದು ವಚನ ಸಾಹಿತ್ಯ ಅಂತಕ್ಕಂಥದ್ದು. ಅಂತಹ ವಚನ ಸಾಹಿತ್ಯವನ್ನ ಕುರಿತು ನಮ್ಮ ಪಿನಾಕಪಾಣಿಯವರು ಆ ವಚನ ಸಾಹಿತ್ಯದ ಮಹತ್ವವನ್ನು ಒಬ್ಬ ಪುಟ್ಟ ಬಾಲಕನ ಮಾತುಗಳಲ್ಲಿ ನಾವು ಇವತ್ತೆಲ್ಲ ಗ್ರಹಿಸಿಕೊಂಡಿರುವಂತದ್ದು ನಿಜಕ್ಕೂ ಅದು ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಬಹುಶಃ ವಚನ ಅಂತಂದ್ರೆ ನಮ್ಗೆಲ್ಲ ಗೊತ್ತಿರುವಂತಹ ಒಂದು ವಚನ ಅದು ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ ಅಂತ. ನಾನು ಮತ್ತೆ ನಮ್ಮ ನಿರೂಪಕರಾಗಿರುವಂತಹ ಸಿದ್ಲಿಂಗ ಸ್ವಾಮಿಯವರು ಒಂದು ದಿವಸ ಕೂತ್ಕೊಂಡು ಚರ್ಚೆಯನ್ನ ಮಾಡ್ತಾ ಇದ್ವಿ. ಅದು ಬಸವ ಕೇಂದ್ರದಲ್ಲೂ ಈ ವಿಚಾರವನ್ನ ನಾನು ಮುಟ್ಟಿಸಿದ್ದೀನಿ. ನಾನು ಕಳೆದ ತಿಂಗಳಲ್ಲಿ ಅವರು ಒಂದು ತಿಂಗಳ ಕಾರ್ಯಕ್ರಮಕ್ಕೆ ಪ್ರಯುಕ್ತವಾಗಿ ನನ್ನನ್ನು ಆಹ್ವಾನ ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಈ ಕಳಬೇಡ ಕೊಲ್ಲಬೇಡ ಅಂತಕ್ಕಂಥದ್ದು ಸಪ್ತಸೂತ್ರ, ಬದುಕಿನ ನೆಮ್ಮದಿಗೆ ಬೇಕಾಗಿರುವಂತ ಒಂದು ಸಪ್ತಸೂತ್ರ ಇದು. ಇದನ್ನ ಬಸವಣ್ಣನವರು ಯಾವ ದೃಷ್ಟಿಕೋನದಿಂದ ನಮ್ಮ ಮುಂದೆ ಇಟ್ಟರು ನಾವೆಲ್ಲ ಯೋಚನೆ ಮಾಡಬೇಕು. ಅದಕ್ಕೆ ಹೇಳಿದ್ರು ನಮ್ಮ ಪಿನಾಕಪಾಣಿಯವರು, ಒಬ್ಬೊಬ್ಬರ ದೃಷ್ಟಿಕೋನದಲ್ಲಿ ಒಂದೊಂದು ಗ್ರಹಿಕೆಯ ರೂಪದಲ್ಲಿ ಇರುವಂತದ್ದೇ ಈ ವಚನ ಸಾಹಿತ್ಯ ಅಂತಕ್ಕಂಥದ್ದು. ಬಸವಣ್ಣನವರು ಅವತ್ತು ಕೊಟ್ಟಂತ ಈ ಸಪ್ತಸೂತ್ರಗಳನ್ನ 21ನೇ ಶತಮಾನದಲ್ಲಿ ಶಿವಕುಮಾರ ಮಹಾಶಿವಯೋಗಿಗಳವರು ಯಾವ ರೀತಿಯಾಗಿ ಈ ವಚನವನ್ನ ಗ್ರಹಿಸಿಕೊಂಡ್ರು ಅಂತಕ್ಕಂಥದ್ದು.
ಧರ್ಮವನ್ನ ಕುರಿತು ಮಾತನಾಡಬೇಕಾದಂಥ ಸಂದರ್ಭದಲ್ಲಿ ಧರ್ಮಕ್ಕೆ ವ್ಯಾಖ್ಯಾನವನ್ನ ಕೊಟ್ಟರು. ಬಸವಣ್ಣನವರು ಅವತ್ತಿನ ಕೊಟ್ಟಂತ ಧರ್ಮಕ್ಕೆ ಒಂದು ಹೊಸ ವ್ಯಾಖ್ಯಾನ ಅಂದ್ರೆ, ನಾನು ಶ್ರೇಷ್ಠ, ನನ್ನ ನಂಬಿಕೆ ಶ್ರೇಷ್ಠ, ನನ್ನ ಆಚಾರ ಶ್ರೇಷ್ಠ, ನನ್ನ ವಿಚಾರ ಶ್ರೇಷ್ಠ, ನನ್ನ ಸಂಸ್ಕೃತಿ ಶ್ರೇಷ್ಠ ಅನ್ನುವಂಥ ಸ್ವಭಾವ ಅದು ನಿಜವಾದಂಥ ಧರ್ಮ ಅಲ್ಲ. ಮತ್ತೆ ಯಾವುದು ನಿಜವಾದಂಥ ಧರ್ಮ? ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಿ ದಯವೇ ಧರ್ಮದ ಮೂಲ ಅನ್ನುವಂತಹ ಒಂದು ಸ್ವಭಾವ ಇದೆಯಲ್ಲ, ಅದು ನಿಜವಾದಂತಹ ಶ್ರೇಷ್ಠವಾದಂತಹ ಧರ್ಮ ಅಂತ ಬಸವಣ್ಣನವರು ಆಗಿನ ಕಾಲದಲ್ಲಿ ಅಂತ ವಿಚಾರಗಳನ್ನ ಕೊಟ್ಟರು. ಅಂತ ವಿಚಾರಗಳನ್ನ ಶಿವಕುಮಾರ ಮಹಾಶಿವಯೋಗಿಗಳವರು ಯಾವ ರೀತಿಯಲ್ಲಿ ಅದನ್ನ ಅರ್ಥೈಸ್ಕೊಂಡ್ರು, ತಮ್ಮ ಬದುಕಿನಲ್ಲಿ ಯಾವ ರೀತಿಯಾಗಿ ಅದನ್ನ ಅಳವಡಿಸ್ಕೊಂಡ್ರು ಅಂತಕ್ಕಂಥದ್ದು ನಾವೆಲ್ಲ ಆಲೋಚನೆ ಮಾಡಬೇಕು. ಹಾಗಾಗಿ ಕಳಬೇಡ ಕೊಲಬೇಡ ಅಂತಕ್ಕಂಥ ವಿಚಾರವನ್ನ ಪೂಜ್ಯರು ಯಾವ ರೀತಿಯಾಗಿ ಅಳವಡಿಸ್ಕೊಂಡ್ರು? ಈ ವಚನವನ್ನ ನಾವು ಮೇಲ್ನೋಟಕ್ಕೆ ಗ್ರಹಿಸಿದಾಗ ಬಹಳ ಸರಳವಾಗಿ ಹೇಳ್ಬೋದು. ಕಳಬೇಡ ಅಂತಂದ್ರೆ ಬೇರೆಯವರ ಬೀಗವನ್ನ ಮುರಿಬೇಡ ಅಂತಕ್ಕಂಥದ್ದು, ಇದು ಸಾಮಾನ್ಯವಾಗಿಂತ ಗ್ರಹಿಕೆ ಅಂತಕ್ಕಂಥದ್ದು. ಆದ್ರೆ ಶಿವಕುಮಾರ ಮಹಾಶಿವಯೋಗಿಗಳವರು ಯಾವ ರೀತಿಯಾಗಿ ಈ ವಚನವನ್ನ ಗ್ರಹಿಸಿದ್ರು, ನಾವೆಲ್ಲ ಚಿಂತನೆಯನ್ನ ಮಾಡಬೇಕು. ಪೂಜ್ಯರು ಇದಕ್ಕಷ್ಟೇ ಸೀಮಿತ ಆಗ್ಲಿಲ್ಲ, ಅದನ್ನ ಒಂದು ಅರ್ಥದಲ್ಲಿ ಮುಂದೆ ಹೋಗಿ ಇದನ್ನ ಅರ್ಥೈಸ್ಕೊಂಡ್ರು. ಬಸವಣ್ಣವರು ಕೊಟ್ಟಂತ ಎರಡು ಶ್ರೇಷ್ಠವಾದಂತ ತತ್ವ ಅಂದ್ರೆ ಅದು ಕಾಯಕ ಮತ್ತೆ ದಾಸೋಹ ಅಂತಕ್ಕಂಥದ್ದು. ಒಬ್ಬ ವ್ಯಕ್ತಿ ತನುವನ್ನ, ಮನವನ್ನ, ಬುದ್ಧಿಯನ್ನ ಬಳಲಿಸಿ ತಂದದ್ದನ್ನ ಅದು ಕಾಯಕ ಅಂತ ಕರಿತೀವಿ, ಬಳಸಿದ್ದನ್ನ ಕಾಯಕ ಅಂತ ಕರಿತೀವಿ. ಅದನ್ನ ಪಡ್ಕೊಂಡು ಒಂದಷ್ಟು ನನಗೆ ಎಷ್ಟು ಬೇಕೋ ಅವಶ್ಯಕತೆ ಇರುವಷ್ಟು ಆ ಸಂಪತ್ತನ್ನ ಇಟ್ಟುಕೊಂಡು ಹೆಚ್ಚಾದಂತ ಸಂಪತ್ತನ್ನ ಅದು ಸಮಾಜಕ್ಕೆ ವಿನಿಯೋಗ ಮಾಡಬೇಕು ಅಂತ. ಸತ್ಯಶುದ್ಧವಾದಂತ ಕಾಯಕದಿಂದ ಬಂದದ್ದನ್ನ ತನಗೆ ಅವಶ್ಯಕತೆ ಇರುವಷ್ಟು ಇಟ್ಟುಕೊಂಡು ಮಿಕ್ಕಿದ್ದನ್ನ ಸಮಾಜಕ್ಕೆ ವಿನಿಯೋಗ ಮಾಡಬೇಕು, ಅದು ದಾಸೋಹ ಅಂತ ಕರೆದು. ಈ ತತ್ವವನ್ನ ಕಳಬೇಡ ಅನ್ನೋದಕ್ಕೆ ಯಾವ ರೀತಿಯಾಗಿ ನಾವು ಅರ್ಥೈಸ್ಕೊಳ್ಬೇಕು? ಹಾಗಾದ್ರೆ ನಾವು ಈ ಸಂದರ್ಭದಲ್ಲಿ 21ನೇ ಶತಮಾನದಲ್ಲಿ ಎಲ್ಲ ಲೌಕಿಕರಿರುವಂತಹ ಸಂದರ್ಭದಲ್ಲಿ ಇದನ್ನ ಯಾವ ತರ ಅರ್ಥೈಸ್ಕೊಳ್ತೀವಿ? ಹಾಗಾದ್ರೆ ನಮ್ಮಲ್ಲಿ ತನು ಮನ ಬುದ್ಧಿಯನ್ನ ನಾವು ಬಳಸಿ ಇವತ್ತು ಕಾಯಕವನ್ನ ಮಾಡ್ತಾ ಇದ್ದೀವ. ಮಾಡಿದಂತಹ ಕಾಯಕದಿಂದ ಬಂದದ್ದನ್ನ ನಮಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಇಟ್ಕೊಂಡಿದ್ದೀವ, ಹೆಚ್ಚಾದನ್ನ ಸಮಾಜಕ್ಕೆ ವಿನಿಯೋಗ ಮಾಡಿದೀವ ಅನ್ನೋದೇ ಈ ಪ್ರಶ್ನೆ. ಈಗ ಅವಶ್ಯಕತೆಗಿಂತ ಅನುಗುಣವಾಗಿ ಹೆಚ್ಚನ್ನ ನಾವೇನಾದ್ರೂ ಸಂಪಾದನೆ ಮಾಡ್ಕೊಂಡಿದ್ರೆ ಅದು ಬಸವಣ್ಣ ತತ್ವಕ್ಕೆ ವಿರೋಧ. ಅದು ಅಂದ್ರೆ ಕಳತನ ಮಾಡೋಷ್ಟೇ ಸಮಾನ ಅಂತ ನಾವೆಲ್ಲ ಅರ್ಥೈಸ್ಕೊಳ್ಬೇಕು.
ಅದಕ್ಕೆ ನಮ್ಮ ಪೂಜ್ಯರು ಯಾವತ್ತೂ ಅಷ್ಟೇ ಅನಗತ್ಯವಾಗಿ ನಿರಾಯಾಸವಾಗಿ ಬಂದಂತ ಸಂಪತ್ತನ್ನ ಯಾವುದೇ ಕಾರಣಕ್ಕೂ ಯಾವ ಭಕ್ತಾದಿಗಳಿಂದಲೂ ಅದು ಸ್ವೀಕರಿಸ್ತಾ ಇರಲಿಲ್ಲ. ಮಠಕ್ಕೆ ಬರುವಂತ ಸಂಪತ್ತು ಕೆಲವು ಸಾಮಾನ್ಯರು ಬಡವರು ತಂದಂತಹ ಸಂಪತ್ತನ್ನ ಬಹಳ ಸುಲಭವಾಗಿ ಗ್ರಹಿಸ್ತಾ ಇದ್ರು ಪೂಜ್ಯರು, ಪಡ್ಕೊಂತಾ ಇದ್ರು ಅದನ್ನ. ಆದ್ರೆ ಬಹುದೊಡ್ಡ ಮೊತ್ತದ ಏನಾದ್ರೂ ಕಾಣಿಕೆ ರೂಪದಲ್ಲಿ ಬಂದಾಗ ಅದನ್ನ ಪ್ರಶ್ನೆ ಮಾಡ್ತಾ ಇದ್ರು ಪೂಜ್ಯರು, ಹೇಗೆ ಇಷ್ಟೊಂದು ಸಂಪತ್ತು, ಯೋಚನೆ ಮಾಡಿ ಇನ್ನೊಂದ್ಸತಿ ಮಠಕ್ಕೆ ಕೊಡಬೇಕಾದ್ರೆ ನಿಮ್ಗೆ ತೊಂದರೆ ಆದೀತು ನೋಡ್ರಿ. ಯಾರ ಮನಸ್ಸನ್ನ ಅವ್ರು ನೋಯಿಸ್ತಾ ಇರ್ಲಿಲ್ಲ. ಹೆಚ್ಚು ಸಂಪತ್ತು ಬರ್ತಾ ಇದೆ ಅಂತಂದಾಗ ಒಂದಷ್ಟು ಪ್ರಶ್ನೆಯನ್ನ, ಇದನ್ನ ನೀವೇ ಮಡಿಕೋಬೇಕಾಗಿತ್ತಲ್ಲ, ನಮಗೆ ಕೊಡುವಂತ ಅವಶ್ಯಕತೆ ಇತ್ತ, ನಿಮ್ಗೆ ತೊಂದರೆ ಆಗಲ್ವಾ, ಈ ತರ ಒಂದು ನಯವಾಗಿ ಅದನ್ನ ತಿರಸ್ಕರಿಸುವಂತ ಭಾವನೆಯನ್ನ ಇಟ್ಕೊಂಡಂತವ್ರು. ಅಂದ್ರೆ ಅನಗತ್ಯವಾಗಿ ಸಂಗ್ರಹಣೆ ಅದು ಶಿವತತ್ವಕ್ಕೆ ವಿರೋಧ ಅಂತಕ್ಕಂಥದ್ದು, ಅದು ಕಳತನಕ್ಕೆ ಸಮಾನ ಅಂತಕ್ಕಂಥ ಭಾವನೆಯನ್ನ ಇಟ್ಕೊಂಡಂತವ್ರು ಶಿವಕುಮಾರ ಮಹಾಶಿವಯೋಗಿಗಳವರು. ಇನ್ನ ಕೊಲಬೇಡ ಅಂತಕ್ಕಂಥದ್ದು ಎರಡನೇ ಸಪ್ತ ಸೂತ್ರಗಳಲ್ಲಿ. ಕೊಲಬೇಡ ಅಂತಂದ್ರೆ ಇನ್ನೊಂದು ಪ್ರಾಣಿಯನ್ನ ವಧೆ ಮಾಡಬೇಡ ಅಂತ ಅಷ್ಟೇ ಎಲ್ಲ ನಾವು ಗ್ರಹಿಸಬೇಕಾಗಿರುವಂತಹದ್ದು. ನೀವು ಮುಂದುವರೆದು ಯೋಚನೆ ಮಾಡಬೇಕು. ಮತ್ತೊಬ್ಬರ ಮನಸ್ಸನ್ನ ಘಾಸಿಗೊಳಿಸುವುದು, ಮತ್ತೊಬ್ಬರ ಮನಸ್ಸನ್ನ ಹಿಂಸೆಗೊಳಿಸುವುದು ಸಹ ಕೊಲಬೇಡ ಅಂತಕ್ಕಂಥ ತತ್ವವನ್ನ ಅದಕ್ಕೆ ವಿರೋಧ ಆಗಿರ್ತಕ್ಕಂಥದ್ದು. ಯಾರ ಮನಸ್ಸನ್ನ ನೋಯಿಸಬಾರದು ನಾವಿವತ್ತು, ಇನ್ನೊಬ್ಬರ ಮನಸ್ಸನ್ನ ಘಾಸಿಗೊಳಿಸುವಂತ ಕೆಲಸವನ್ನ ಮಾಡಬಾರದು. ಅದಕ್ಕೆ ಪರಮ ಪೂಜ್ಯರು, ನೀವೆಲ್ಲ ಅವರ ದೃಷ್ಟಿಕೋನವನ್ನ ಆಲೋಚನೆ ಮಾಡಬೇಕು. ಎಲ್ಲ ಧರ್ಮದವರ ಆಚಾರ ವಿಚಾರಗಳನ್ನೆಲ್ಲ ಅವರೆಲ್ಲ ಗೌರವಿಸ್ತಾ ಇದ್ರು, ಯಾವುದನ್ನ ವಿರೋಧಿಸ್ತಾ ಇರ್ಲಿಲ್ಲ. ಬೇರೆ ಬೇರೆ ವರ್ಗದವರು, ಬೇರೆ ಬೇರೆ ಜಾತಿಯವರು ಎಲ್ಲರೂ ಸಹ ಪೂಜ್ಯರನ್ನ ಅವರ ಆಚಾರ ವಿಚಾರಗಳಿಗೆ ಎಲ್ಲ ಕರೀತಾ ಇದ್ರು. ಅವರನ್ನ ಪೂಜ್ಯರು ಎಲ್ಲ ಅವರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ರು. ಆದ್ರೆ ತಮ್ಮ ಜೀವನದಲ್ಲಿ ಯಾವ ತತ್ವವನ್ನ ನಂಬಿದ್ರು ಆ ತತ್ವವನ್ನ ಪಾಲಿಸ್ತಾ ಇದ್ರು, ಯಾವುದನ್ನ ವಿರೋಧಿಸ್ತಾ ಇರ್ಲಿಲ್ಲ ಅವರು. ಪೂಜ್ಯರು ಈ ಕೊಲಬೇಡ ಅಂತಕ್ಕಂಥ ತತ್ವವನ್ನ ಈ ರೀತಿಯಾಗಿ ಗ್ರಹಿಸ್ಕೊಂಡಿದ್ರು ಅಂತಕ್ಕಂಥದ್ದು ನಾವೆಲ್ಲ ಭಾವನೆಯನ್ನ ಇಟ್ಕೊಳ್ಬೇಕು. ಬೇರೆಯವರ ಮನಸ್ಸನ್ನ ಘಾಸಿಗೊಳಿಸುವುದು ಕೊಲ್ಲುವುದಷ್ಟೇ ಸಮಾನ ಅಂತಕ್ಕಂಥದ್ದು. ಮತ್ತೆ ಸಪ್ತ ಸೂತ್ರಗಳಲ್ಲಿ ಇನ್ನೊಂದು, ತನ್ನ ಬಣ್ಣಿಸಬೇಡ ಅಂತಕ್ಕಂಥದ್ದು. ವೇದಿಕೆ ಮೇಲೆ ಅಥವಾ ಮೈಕಿನ ಮುಂದೆ ಅಥವಾ ಇನ್ನೊಬ್ಬರ ಮುಂದೆ ತನ್ನ ಬಗ್ಗೆ ತಾನು ಹೊಗಳಿಕೊಳ್ಳಬೇಡ ಅಂತಕ್ಕಂಥದ್ದಷ್ಟೇ ನಾವು ಗ್ರಹಿಸಬಾರದು. ಮುಂದುವರಿದು ತನ್ನ ಮನಸ್ಸಿನಲ್ಲಿ ಇದು ನಾನು ಮಾಡಿದ್ದು, ನನ್ನಿಂದಾಗಿದ್ದು ಅಂತಕ್ಕಂಥ ಭಾವನೆ ಬಂದರೂ ಸಹ ಅದು ತನ್ನ ಬಣ್ಣಿಸುವುದು ಅಂತಕ್ಕಂಥದ್ದೇ ಸಮಾನ ಆಗಿರ್ತಕ್ಕಂಥದ್ದು.
ಪೂಜ್ಯರು ಯಾವತ್ತೂ ಅಷ್ಟೇನೆ, ಯಾವ ಕಾರಣಕ್ಕೂ ಸಹ ನನ್ನ ತಿಳುವಳಿಕೆಯ ಮಟ್ಟದಲ್ಲಿ ನಾನು ಹೇಳೋದಾದ್ರೆ ಅವರ ಮನಸ್ಸಿನಲ್ಲೂ ಸಹ ಶ್ರೀಮಠವನ್ನು ನಾನು ಕಟ್ಟದೆ, ಇದೆಲ್ಲ ನನ್ನಿಂದ ಆಯ್ತು ಅಂತಕ್ಕಂಥ ಭಾವನೆ ಯಾವತ್ತೂ ಇಟ್ಕೊಂಡಿದ್ದವ್ರೆ ಅಂತಲೇ ಅಲ್ಲ. ಇದು ನಿಜವಾದಂಥ ಬಸವಣ್ಣನವರನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹದ್ದು. ಇದಿರ ಹಳಿಯಲು ಬೇಡ ಅಂತಂದ್ರೆ ಅದರ ಅರ್ಥ ಪ್ರಪಂಚದಲ್ಲಿ ಯಾವುದು ಹೇಗಿದೆಯೋ ಅದನ್ನೆಲ್ಲ ಇರುವಂತೆಯೇ ಗೌರವಿಸುವಂತಕ್ಕಂಥ ಭಾವನೆಯನ್ನು ಇಟ್ಕೊಳ್ಬೇಕು ನಾವಿವತ್ತು. ಬಸವ ತತ್ವ ಅಂದ್ರೆ ಎಲ್ಲ ವಿರೋಧಿಸುವಂತ ತತ್ವ ಅಂತಾನೆ ನಾವೆಲ್ಲ ಗ್ರಹಿಕೆ ಮಾಡ್ಕೊಂಡ್ಬಿಟ್ಟಿದೀವಿ ಇವತ್ತೆಲ್ಲ. ಎಲ್ಲ ಆಚಾರ ವಿಚಾರಗಳನ್ನೆಲ್ಲ ನಾವು ಗೌರವಿಸಬೇಕು, ನಮ್ಮ ತತ್ವವನ್ನ ನಾವೇನ್ ಮಾಡಬೇಕು, ಪಾಲಿಸಬೇಕು ಅಂತಕ್ಕಂಥದ್ದು. ಯಾವತ್ತೂ ಅದ್ರ ಅಷ್ಟೇ ಶರಣರು ಅದಕ್ಕೆ ಅವರು ನಡೆದಂತೆ ನುಡಿದರು, ನುಡಿದಂತೆ ಬರೆದರು ಅಂತಕ್ಕಂಥದ್ದು. ಅದಕ್ಕೆ ವಚನ ಸಾಹಿತ್ಯ ವಿಶ್ವ ಸಾಹಿತ್ಯ ಆದಂಥದ್ದು, ಎಲ್ಲರ ಮನಸ್ಸನ್ನ ಮುಟ್ಟುವಂತ ಸಾಹಿತ್ಯ ಆದಂಥದ್ದು. ಇವತ್ತು ನಾವು ಹೇಳುವಂಥದ್ದು ಜಾಸ್ತಿ ಆಗಿದೆ, ಬರೆಯುವಂಥದ್ದು ಜಾಸ್ತಿ ಆಗಿದೆ, ಆದರೆ ಆಚರಣೆಗೆ ತರುವುದು ಮಾತ್ರ ಕಡಿಮೆ ಆಗಿರುವಂಥದ್ದು. ಬಸವಾದಿ ಶಿವಶರಣರ ಚಿಂತನೆಗಳು ಯಾವಾಗಲೂ ಅಷ್ಟೇ, ಅದು ಆಚರಣೆಗೆ ಬಂದಾಗ ಮಾತ್ರ ಅದು ಅದರ ಮೌಲ್ಯಗಳು ಸದಾಕಾಲ ಅದು ಹರಿತಾ ಇರುವಂತಹ ರೀತಿಯಲ್ಲಿ ನಾವು ಗ್ರಹಿಸಿಕೊಳ್ಬೇಕು. ಇಲ್ಲಾಂದ್ರೆ ಅದು ನಿಂತ ನೀರಾಗ್ಬಿಡುತ್ತೆ ಅದು. ಆಗ ಅಂತ ತತ್ವಗಳು ಮುಂದಿನ ಜನಾಂಗಕ್ಕೆ ತಲುಪಲು ಸಾಧ್ಯ ಆಗೋದಿಲ್ಲ. ಅಂತಹ ಒಂದು ವಚನ ಸಾಹಿತ್ಯಗಳನ್ನ ನಾವೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಇವತ್ತು ವಚನ ಸಾಹಿತ್ಯವನ್ನ ಎಲ್ಲ ದೃಷ್ಟಿಕೋನದಿಂದಲೂ ಸಹ ನಾವು ಗ್ರಹಿಸ್ಕೊಳ್ಬೋದು. ಜಾನಪದರು ನೋಡಿದ್ರೆ, ಜಾನಪದರು ಆ ವಚನ ಸಾಹಿತ್ಯವನ್ನ ಎಷ್ಟು ಸರಳವಾಗಿ ಬಸವ ಸಾಹಿತ್ಯವನ್ನ, ಶರಣ ಸಾಹಿತ್ಯವನ್ನ ತಮ್ಮ ಬದುಕಿನಲ್ಲಿ ಬಹಳ ಸರಳ ರೂಪದಲ್ಲಿ ಅವರನ್ನ ಗ್ರಹಿಸಿಕೊಂಡಿರುವಂತಹದ್ದು. ಅದೇ ರೀತಿಯಾಗಿ ಜಾನಪದ ತಾಯಿ ಒಬ್ರು ಹೇಳ್ತಾರೆ, ವಿಭೂತಿ ಮತ್ತೆ ಇಷ್ಟಲಿಂಗದ ಮಹತ್ವವನ್ನ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದ್ರೆ, ಜನಪದರ ಸಾಹಿತ್ಯದಲ್ಲಿ ಈ ವಚನ ಧರ್ಮವನ್ನ ಯಾವ ತರ ಕಾಣಬಹುದು ಅಂತ. ಹಚ್ಚ ಹಣೆಯ ಮೇಲೆ ಬಟ್ಟಿನ ವಿಭೂತಿ, ಹಚ್ಚ ಹಣೆಯ ಮೇಲೆ ಭಟ್ಟಿನ ವಿಭೂತಿ, ಇಚ್ಛೆಯ ಲಿಂಗ ಎದಿಮ್ಯಾಲ ಇದ್ದಾರ, ಇಚ್ಛೆಯ ಲಿಂಗ ಎದೆಮ್ಯಾಲ ಇದ್ದಾರ, ಕಿಚ್ಚಿನ ಬೆಂಕಿ ತುಡಿದೇನು ಅಂತಕ್ಕಂಥ ಮಾತು. ಅಂದ್ರೆ ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ, ಇವೆರಡೂ ಇದ್ರೆ ಸಾಕು, ನನಗೆ ಅದೊಂದು ಅಸ್ತ್ರ ಇದ್ದಂಗೆ. ಪ್ರಪಂಚದಲ್ಲಿ ಎಂತಹ ಕಷ್ಟಗಳನ್ನು ಬಂದರೂ ಸಹ ನಾನು ಅದನ್ನ ಮೆಟ್ಟಿ ನಿಲ್ಲುವೆ ಅಂತ ಒಬ್ಬ ಜಾನಪದ ತಾಯಿ ಹೇಳಿರುವಂತಹದ್ದು. ನಾವು ಆ ವಚನದ ಶ್ರೇಷ್ಠತೆಯನ್ನು ನಾವು ಇವತ್ತು ಗಮನಿಸಬೇಕಾಗಿರುವಂತಹದ್ದು. ಆ ನಿಟ್ಟಿನಲ್ಲಿ ಅಂತಹ ವಚನ ಸಾಹಿತ್ಯ, ವಚನಕಾರರ ಬಗ್ಗೆ ನಾವು ಆಗಾಗ ಇಂಥ ಗೋಷ್ಠಿಗಳಲ್ಲಿ ನಾವು ಅವ್ರ ಬಗ್ಗೆ ಚಿಂತನೆ ಮಾಡ್ತಾ ಇರುವಂಥದ್ದು ನಿಜಕ್ಕೂ ಅದು ಸಾರ್ಥಕ ಅಂತಕ್ಕಂಥದ್ದು ನನ್ನ ಭಾವನೆ. ಗೋಷ್ಠಿಗಳು ನಾನು ಪ್ರತಿ ಸಂದರ್ಭದಲ್ಲೇ ಹೇಳ್ತಾ ಇರ್ತೀನಿ, ಗೋಷ್ಠಿಗಳು ಸಾರ್ಥಕ ಆಗಬೇಕು ಅಂದ್ರೆ ಈ ಒಂದು ಅಂಶಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು. ಎಲ್ಲ ಅಂಶಗಳನ್ನ ಅಳವಡಿಸ್ಕೊಳಕ್ ಸಾಧ್ಯ ಆಗದೇ ಇದ್ರು ಯಾವುದಾದ್ರೂ ಒಂದು ಅಂಶಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು, ಆತ್ಮಾವಲೋಕನ ಮಾಡ್ಕೊಳ್ಬೇಕು, ತನ್ನನ್ನ ತಾನು ಪರೀಕ್ಷೆಗೆ ಒಳಪಡಿಸ್ಕೊಳ್ಬೇಕು, ಒಂದಷ್ಟು ಸತ್ಯ ಮಾರ್ಗದಲ್ಲಿ ನಡೆಯುವಂತ ಕೆಲಸ ಆಗ್ಬೇಕು. ಆಗ ಇಂತಹ ಈ ಗೋಷ್ಠಿಗಳು ನಿಜಕ್ಕೂ ಸಾರ್ಥಕ ಆಗುತ್ತೆ. ಅಂತ ಸಾರ್ಥಕತೆಯನ್ನು ನಾವೆಲ್ಲ ಪಡ್ಕೊಳ್ಬೇಕಾಗಿರುವಂತಹದ್ದು. ಇವತ್ತಿನಲ್ಲಿ ಮೂರು ಮುಖ್ಯವಾಗಿರ್ತಕ್ಕಂಥ ಶರಣರು ಈ ಗೋಷ್ಠಿಯಲ್ಲಿ ಭಾಗವಹಿಸಿರುವಂತಹದ್ದು. ನಮ್ಮ ವಿಶೇಷವಾಗಿ ಬಹಳ ದೂರದಿಂದ ಬಂದಂಥವರು ನಮ್ಮ ಶರಭಯ್ಯ ಶಾಸ್ತ್ರಿಗಳು ಅಂತಕ್ಕಂಥವ್ರು. ಈಗಾಗಲೇ ನಿರೂಪಕರು ಅವರ ಬಗ್ಗೆ ಹೇಳಿದ್ದಾರೆ. ತಮ್ಮ ಬದುಕಿನಲ್ಲಿ ಶರಣ ತತ್ವಗಳನ್ನ, ವಿಚಾರಧಾರೆಗಳನ್ನ ಅವರು ಅಳವಡಿಸ್ಕೊಂಡಿರೋದ್ರಿಂದಲೇ ಇಂತಹ ಕಾವ್ಯಗಳನ್ನ, ಕವಿತೆಗಳನ್ನ, ಬರಹಗಳನ್ನ ಬರೆಯೋದಕ್ಕೆ ಸಾಧ್ಯ. ನಾನ್ ಋಷಿ ಕುರುತೆ ಕಾವ್ಯಂ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಋಷಿ ಅಲ್ಲದವರು ಬರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದು. ಯಾರು ತಮ್ಮ ಬದುಕಿನಲ್ಲಿ ಶರಣ ತತ್ವಗಳನ್ನ ಯಾರು ಅಳವಡಿಸ್ಕೊಂಡಿರ್ತಾರೋ ಇನ್ನೊಬ್ಬ ಶರಣರ ಬಗ್ಗೆ ಚಿಂತನೆಯನ್ನ ಮಾಡುವುದಕ್ಕೆ ಸಾಧ್ಯ. ಶರಣರ ಚಿಂತನೆಗಳನ್ನ ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥ ಒಬ್ಬ ಶರಣ ಶ್ರೇಷ್ಠರು ಇವತ್ತಿನ ಗೋಷ್ಠಿಯಲ್ಲಿ ಭಾಗವಹಿಸಿರುವಂತಹದ್ದು ನಿಜಕ್ಕೂ ಸಂತೋಷವನ್ನ ಮಾಡ್ತಾ ಇದೆ. ಅದೇ ರೀತಿಯಾಗಿ ಒಂದು ಪುಟ್ಟ ಬಾಲಕ ವಚನಗಳ ಬಗ್ಗೆ, ನಿಮ್ಗೆ ವಚನಕಾರರ ಬಗ್ಗೆ, ಅದರಲ್ಲೂ ಭಕ್ತಿಯ ಒಂದು ವಿಶೇಷತೆಯನ್ನ, ಮಕ್ಕಳಿಗೆ ಏನು ಕೊಡಬೇಕು ಇವತ್ತು ನಾವು ಆಸ್ತಿಯನ್ನ ಮಾಡುವಂತಹದ್ದು, ಚಿನ್ನ ಬೆಳ್ಳಿ ಒಡವೆಗಳನ್ನ ಮಾಡ್ತಕ್ಕಂಥದ್ದಲ್ಲ. ಎಲ್ಲ ಹೇಳ್ತಾರೆ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತಕ್ಕಂಥದ್ದು. ಮಕ್ಕಳನ್ನ ಇವತ್ತು ಆಸ್ತಿಯಾಗಿ ಮಾಡಬೇಕು. ನೀವೆಷ್ಟೇ ಆಸ್ತಿ ಸಂಪಾದನೆ ಮಾಡಿದ್ರು ಅವರಲ್ಲಿ ಒಂದಷ್ಟು ಮೌಲ್ಯಗಳಿಲ್ಲ ಅಂತಂದ್ರೆ ಅದು ನೀರಿನ ತರ ಕರಗೋಗ್ಬಿಡುತ್ತೆ. ಅದು ಇಷ್ಟು ದಿವಸ ನಿಮ್ಮ ಬದುಕಿನಲ್ಲಿ ಮಾಡಿದಂತ ಈ ಶ್ರಮ ಎಲ್ಲ ವ್ಯರ್ಥ ಆಗ್ಬಿಡುತ್ತೆ. ಮಕ್ಕಳಲ್ಲಿ ಒಂದು ವಿಶೇಷವಾದಂತಹ ಚಿಂತನೆಗಳನ್ನು ಅಳವಡಿಸುವಂತ ಕೆಲಸವನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಬೆಳೆಯುವಂತಹ ಒಂದು ಈ ಮೊಳಕೆ ಮುಂದೆ ನಿಜಕ್ಕೂ ಅದು ದೊಡ್ಡ ಫಲವನ್ನ ನೀಡುತ್ತೆ ಅಂತಕ್ಕಂಥ ಆಶಯವನ್ನ ಆ ಪುಟ್ಟ ಮಗುವನ್ನ ನೋಡಿದಾಗ ಸಾಧ್ಯ ಆಯಿತು. ಇದರ ಜೊತೆಗೆ ವಿಶೇಷವಾಗಿ ಬೆಂಗಳೂರಿಂದ ಆಗಮಿಸಿರುವಂತವರು ನಮ್ಮ ಮಠದ ಸದ್ಭಕ್ತರು, ಸಾಹಿತಿಗಳು, ಚಿಂತಕರು ಆಗಿರುವಂತವರು ಪಿನಾಕ ಪಾಣಿ ಅಂತಕ್ಕಂಥವ್ರು. ಅವರ ಬಗ್ಗೆ ನಿರೂಪಕರು ಹೇಳಿದ್ದಾರೆ, ಮತ್ತೆ ಅವರ ಕೆಲಸ ಕಾರ್ಯಗಳು ಅವರು ನಾನು ಮಾಡಿದ್ದು ಅಂತಕ್ಕಂಥದ್ದು ಹೇಳಿಲ್ಲ. ಅವರು ಸಮಾಜಕ್ಕೆ ಒಂದಷ್ಟು ಈ ತರ ಚಿಂತನೆಗಳು ನಡೀತಾ ಇದ್ದಾವೆ, ನೀವು ಇಂಥದ್ರಲ್ಲಿ ಭಾಗವಹಿಸಿ, ಇಲ್ಲ ಅಂದ್ರೆ ಇಂತಹ ಯೋಜನೆಗಳನ್ನ ನೀವು ಬದುಕಿನಲ್ಲಿ ಅಳವಡಿಸ್ಕೊಳ್ಳಿ, ಸಾಧ್ಯ ಆದಷ್ಟು ನಿಮ್ಮ ಅನುಗುಣವಾಗಿ ನೀವು ಇದನ್ನ ಪ್ರಯತ್ನ ಪಡ್ಬೋದು, ಸಾಮಾಜಿಕ ಪ್ರಯೋಗವನ್ನ ಮಾಡ್ಬೋದು ಅಂತಕ್ಕಂಥ ಒಂದು ಸಾರ್ಥಕ ಭಾವ ಅವರ ಮಾತುಗಳಲ್ಲಿ ನಾವು ಕಾಣಬಹುದು. ಕಾರಂತರು ಒಂದು ಕಡೆ ಹೇಳ್ತಾರೆ ಏನು ಅಂತಂದ್ರೆ, ಬದುಕಿನ ಒಂದಷ್ಟು ಹೆಜ್ಜೆಯನ್ನ ನೀನು ಕ್ರಮಿಸಿದಾಗ, ಹಿಂದಿರುಗಿ ನೋಡಿದಾಗ ನೀನು ಇಟ್ಟಿರುವ ಹೆಜ್ಜೆ ನಿನಗೆ ಸರಿ ಎನಿಸಿದರೆ ಅದೇ ನಿಜವಾದಂತ ಸಾರ್ಥಕ ಬದುಕು ಅಂತಕ್ಕಂಥ ಮಾತನ್ನ. ಒಂದು ಸಾರ್ಥಕ ಬದುಕನ್ನ ಅವರು ಇಟ್ಟಿದ್ದೀನಿ ಅಂತಕ್ಕಂಥ ಹೆಜ್ಜೆಗಳನ್ನ ನೋಡ್ಕೊಂಡು ಅವ್ರು ಹೇಳ್ತಾ ಇದ್ದಾರೆ ಅಷ್ಟೇನೆ.
ಅಂದ್ರೆ ಅವರಲ್ಲಿ ಒಂದು ಧನ್ಯತಾ ಭಾವ, ಏನಾದ್ರು ಒಂದು ಸಾಮಾಜಿಕ ಪ್ರಯೋಗವನ್ನ ಮಾಡ್ತಾ ಇರುವಂತಹದ್ದು ಒಂದು ವಿಶಿಷ್ಟವಾದಂಥ ಪ್ರಯೋಗ. ಇದು ಸಾಮಾನ್ಯ ಅಲ್ಲ. ಇದರಲ್ಲಿ ಯಾವುದೇ ಆರ್ಥಿಕವಾಗಿರ್ತಕ್ಕಂಥ ಯಾವುದೋ ಲಾಭಾಂಶ ಇಲ್ಲದೆ ಇರ್ತಕ್ಕಂಥದ್ದು. ಇವತ್ತು ಒಂದು ಅರ್ಧ ಗಂಟೆ ನಾನು ಸಮಯ ಕೊಟ್ಟಿದ್ದೀನಿ ಅಂದ್ರೆ ಎಷ್ಟು ಹಣ ಸಂಪಾದನೆ ಆಗುತ್ತೆ ಅಂತಕ್ಕಂಥ ಆಲೋಚನೆ ಇರುವಂತ ಈ ಜಗತ್ತಿನ ಮಧ್ಯದಲ್ಲಿ ಈ ತರ ಧರ್ಮಕ್ಕೋಸ್ಕರ ಮತ್ತೆ ಸಂಸ್ಕಾರಕ್ಕೋಸ್ಕರ ಮಕ್ಕಳಲ್ಲಿ ಉದಾತ್ತವಾದಂಥ ಚಿಂತನೆಗಳನ್ನ ಬಿತ್ತಬೇಕು ಅಂತಕ್ಕಂಥ ಆಶಯವನ್ನು ಇಟ್ಕೊಂಡು ಅವರು ಒಂದಷ್ಟು ಒಂದು ಪ್ರಯೋಗವನ್ನ ಮಾಡ್ತಾ ಇದ್ದಾರೆ. ಅದು ನಿಜಕ್ಕೂ ಯಶಸ್ವಿ ಆಗ್ತಾ ಇದೆ. ಇನ್ನೂ ಹೆಚ್ಚು ಯಶಸ್ವಿ ಆಗಲಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ಆಶಯವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಸಿದ್ಧಗಂಗಾ ಗುರು ಪರಂಪರೆ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರುತ್ತೆ ಅಂತಕ್ಕಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಪ್ರತಿ ಚಿಂತನಾ ಗೋಷ್ಠಿಯಲ್ಲಿ ನಮಗೆ ಇಲ್ಲಿ ಭಾಗವಹಿಸ್ತಾ ಇರುವಂತವ್ರು ನಾವೆಲ್ಲ ಸ್ಮರಣೆ ಮಾಡ್ಕೊಳ್ಬೇಕು. ಶರಣ ಸಾಹಿತ್ಯ ಪರಿಷತ್ತು ತುಮಕೂರಿನ ಅನೇಕ ಸದಸ್ಯರು ಪ್ರತಿ ಚಿಂತನಾಗೋಷ್ಠಿಯಲ್ಲೂ ಭಾಗವಹಿಸ್ತಾ ಇರ್ತಾರೆ. ನಿಜಕ್ಕದು ಸಂತೋಷ. ಬಸವ ಕೇಂದ್ರದ ನಮ್ಮ ಎಲ್ಲ ಶರಣ ಬಂಧುಗಳು ಸಹ ಈ ಕಾರ್ಯಕ್ರಮದಲ್ಲಿ ಚಾಚು ತಪ್ಪದೇ ಇಲ್ಲಿ ಆಗಮಿಸ್ತಾ ಇರುವಂತಹದ್ದು ನಿಜಕ್ಕೂ ಅದು ಸಂತೋಷವನ್ನ ಉಂಟು ಮಾಡ್ತಾ ಇರುವಂತಹದ್ದು. ಅದರ ಜೊತೆಗೆ ನಮ್ಮ ಶ್ರೀಮಠದ ಸದ್ಭಕ್ತರು ಸಹ ಇದರ ಪ್ರಯೋಜನವನ್ನ ಪಡ್ಕೊಂತಾ ಇರುವಂತಹದ್ದು. ಆ ನಿಟ್ಟಿನಲ್ಲಿ ಇವತ್ತು ಒಂದು ವಿಚಾರವನ್ನ ನಾನು ನಿಮ್ಗೆ ಹೇಳಲೇಬೇಕು. ಅದು ಅತಿಶಯೋಕ್ತಿ ಅಲ್ಲ ಅಂತ ನಾನು ಭಾವನೆಯನ್ನ ಇಟ್ಕೊಂಡಿದ್ದೀನಿ. ನಿಮ್ಗೆಲ್ಲ ಇಲ್ಲೇ ಬೆಂಗಳೂರಿನಲ್ಲಿ ಒಂದು ಹುಸ್ಕೂರು ಅಂತ ಇದೆ. ಆ ಹುಸ್ಕೂರಿಂದ ಕಳೆದ 3ರಿಂದ 4 ಗೋಷ್ಠಿಗಳಿಂದ ಒಂದು 5 ಜನ ಯುವಕರು ಇಲ್ಲಿಗೆ ಬರ್ತಾ ಇರುವಂತಹದ್ದು. ಪ್ರತಿ ಅಂದ್ರೆ 4ರಿಂದ 5ನೇ ಗೋಷ್ಠಿಯಿಂದ ಅವರು ನಿರಂತರವಾಗಿ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರು ಸಹ ಈ ವೇದಿಕೆಯ ಮುಂಭಾಗದಲ್ಲಿ ಒಂದು 5 ಜನ ಯುವಕರು ಇರುವಂತಹದ್ದು. ಅವರು ಇಂಥ ಒಂದು ಶಿವತತ್ವ ಚಿಂತನಾ ಗೋಷ್ಠಿ ನಡೀತಾ ಇದೆ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿ ನಾವು ಇದರಲ್ಲಿ ಸಕ್ರಿಯರಾಗಿ ಭಾಗವಹಿಸಬೇಕು, ಒಂದಷ್ಟು ನಮ್ಮ ಮನಸ್ಸನ್ನೆಲ್ಲ ಇಲ್ಲಿ ತೊಡಗಿಸ್ಕೊಳ್ಬೇಕು, ಸಾಧ್ಯವಾದಷ್ಟು ಒಂದಷ್ಟು ಚಿಂತನೆಯನ್ನ ಮಾಡಬೇಕು ಅಂತ ಒಂದು ಯುವಕರ ತಂಡ ಇಲ್ಲಿಗೆ ಆಗಮಿಸ್ತಾ ಇರುವಂತಹದ್ದು. ಅಣ್ಣ ಬಸವಣ್ಣವರು ಹೇಳ್ತಾರೆ, ನಂಬಿ ಕರೆದಡೆ ಓ ಎನ್ನಲೇ ಶಿವನು ಅಂತಕ್ಕಂಥದ್ದು. ಪ್ರತಿ ನಾನು ತಿಂಗಳ ಬೆಳಕಿನ ನುಡಿಯಲ್ಲಿ ಪ್ರತಿ ಬಾರಿ ನಾನು ಹೇಳ್ತಾ ಇದ್ದೆ, ಎಲ್ಲೋ ಒಂದ್ ಕಡೆ ಓ ಅಂತಕ್ಕಂಥ ಶಬ್ದ ಅಲ್ಲಿಗೆ ಮುಟ್ಟಿದೆ ಅಂತಕ್ಕಂಥ ನನ್ನ ಭಾವನೆ. ಇನ್ನೂ ಹೆಚ್ಚು ಹೆಚ್ಚು ಯುವಕರು ಇಂಥ ಗೋಷ್ಠಿಯಲ್ಲಿ ಭಾಗವಹಿಸಬೇಕಾಗಿರುವಂತಹದ್ದು. ನಮ್ಮ ಶ್ರೀಮಠದ ಮಕ್ಕಳು ಸಹ ಈ ಸಂದರ್ಭದಲ್ಲಿ ಇದ್ದಾರೆ. ಅವ್ರಿಗೆ ಬಹುಪಾಲು ಇದರ ಪ್ರಯೋಜನ ಅವ್ರಿಗೆ ಮತ್ತೆ ನಮಗೆ ಆಗ್ಬೇಕಾಗಿರುವಂತದ್ದು, ಮತ್ತೆ ನಮ್ಮ ಪೂಜ್ಯರುಗಳಿಗೆ ಆಗ್ಬೇಕಾಗಿರುವಂತದ್ದು. ಯಾಕಂದ್ರೆ ನಾವು ತಿಳ್ಕೊಳೋದು ಸಾಕಷ್ಟಿದೆ. ಇಂಥ ವೇದಿಕೆಯನ್ನ ನಿರ್ಮಾಣ ಮಾಡಿಕೊಟ್ಟು ಒಂದು ಸದಾವಕಾಶವನ್ನ ಕೊಟ್ಟವರು ನನ್ನ ಪೂಜ್ಯ ಗುರುದೇವರು. ಅವರ ಅನುಪಸ್ಥಿತಿಯಲ್ಲಿ ನಾವು ಅವ್ರನ್ನ ಸ್ಮರಣೆ ಮಾಡ್ಕೊಳ್ಬೇಕಾಗಿರುವಂತಹದ್ದು. ಪ್ರತಿ ಶಿವತತ್ವ ಚಿಂತನಾಗೋಷ್ಠಿಯಲ್ಲಿ ನಮಗೆ ನೆನಪು ಬರೋರು ಅಂದ್ರೆ ನಮ್ಮ ಪೂಜ್ಯರು. ಒಂದು ವಿಶಿಷ್ಟವಾಗಿರ್ತಕ್ಕಂಥ ಯೋಜನೆಯನ್ನ ಇಲ್ಲಿರುವಂತ ಸಾಧಕರಿಗೆ ಮತ್ತೆ ಶ್ರೀಮಠದ ಮಕ್ಕಳಿಗೆ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿರುವಂತದ್ದು. ಅವರ ಅನುಪಸ್ಥಿತಿಯಲ್ಲಿ ಅವರ ದಿವ್ಯ ಸಾನ್ನಿಧ್ಯಕ್ಕೂ ಸಹ ಈ ಸಂದರ್ಭದಲ್ಲಿ ನಾನು ಶರಣಾರ್ಥಿಗಳನ್ನ ಸಮರ್ಪಿಸಿ ನೀವೆಲ್ಲ ಬಂದಿರುವಂತದ್ದು ನಿಜಕ್ಕೂ ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಇದೇ ರೀತಿಯಾಗಿ ನಿರಂತರವಾಗಿ ಶಿವತತ್ವ ಚಿಂತನಾಗೋಷ್ಠಿಯಲ್ಲಿ ಭಾಗವಹಿಸಿ ನೀವು ಬನ್ನಿ.
ನಿಮ್ಮ ಮಕ್ಕಳನ್ನು ಗೋಷ್ಠಿಗೆ ಕರೆತರುವಂತ ಕೆಲಸ ಆಗಲಿ ಅಂತಕ್ಕಂಥ ಆಶಯವನ್ನ ನನ್ನೆರಡು ಶಿವನುಡಿಗಳನ್ನ ನನ್ನ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಮರ್ಪಿಸಿ ಮತ್ತೊಮ್ಮೆ ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.